ಎಸ್ ಎಸ್ ಕೆ ಕಾಸರಗೋಡು ಹಾಗೂ ಬಿ ಆರ್ ಸಿ ಮಂಜೇಶ್ವರ ಇದರ ಸಹಕಾರದೊಂದಿಗೆ ಗುವೆದಪಡ್ಪು ಪ್ರತಿಭಾ ಕೇಂದ್ರ ಇದರ ನೇತೃತ್ವದಲ್ಲಿ ಪ್ರತಿಭೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಎಂಬ ವಿಶಿಷ್ಟ ಕಾರ್ಯಕ್ರಮವು ಗುವೆದಪಡ್ಪು ಪ್ರತಿಭಾ ಕೇಂದ್ರದಲ್ಲಿ ಜರುಗಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ವರ್ಕಾಡಿ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀಮತಿ ಸೀತಾರವರು ಉದ್ಘಾಟಿಸಿ ಮಾತನಾಡಿ, ಪ್ರತಿಭಾ ಕೇಂದ್ರವು ಪ್ರತಿಭೆಗಳನ್ನು ಅರಳಿಸುವ ಕೇಂದ್ರವಾಗಿದ್ದು, ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು. ಆನೆಕಲ್ಲು ಶಾಲೆಯ ಶಿಕ್ಷಕರಾದ ರವಿಶಂಕರ್ ರವರ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕೃಷ್ಣ ನಾಯ್ಕ್ ಮಾಸ್ಟರ್, ಅಶೋಕ್ ಕೊಡ್ಲಮೊಗರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಮಕ್ಕಳ ರಕ್ಷಕರು ಭಾಗವಹಿಸಿದರು. ಸಿಆರ್ಸಿ ಕೋಆರ್ಡಿನೇಟರ್ ಚಂದ್ರಿಕಾ ಟೀಚರ್ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು. ಶಿಕ್ಷಕಿ ಚೈತ್ರಾ ಶೆಟ್ಟಿ ವಂದಿಸಿ, ತದನಂತರ ಮಕ್ಕಳಿಗೆ ಜಾನಪದ ಗೀತೆ, ಸಿನಿಮಾ ಗೀತೆ ಹಾಗೂ ನಡಿಗೆ ಸ್ಪರ್ಧೆ ಜರುಗಿತು. ಜನಪದ ಗೀತೆ ಸ್ಪರ್ಧೆಯಲ್ಲಿ ಮುಫಿದಾ ಪ್ರಥಮ ಸ್ಥಾನ ಹಾಗೂ ಅಂಕಿತಾ ದ್ವಿತೀಯ ಸ್ಥಾನ ಮತ್ತು ಸಿನಿಮಾ ಗೀತೆಯಲ್ಲಿ ತಪ್ಸಾನ ಪ್ರಥಮ ಹಾಗೂ ಸಮ್ನಾ ದ್ವಿತೀಯ ಸ್ಥಾನ ಹಾಗೂ ನಡಿಗೆ ಸ್ಪರ್ಧೆಯಲ್ಲಿ ಮುಜೈನ್ ಮತ್ತು ತಪ್ಸೀನಾ ಪ್ರಥಮ ಸ್ಥಾನ ಪಡೆದರು. ವಿಜೇತರಿಗೆ ಬಹುಮಾನ ನೀಡಿ ಅಭಿನಂದಿಸಲಾಯಿತು.